ನಮಸ್ಕಾರ ವೀಕ್ಷಕರೇ, DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟಿ ಪಟ್ಟಣದ ಶ್ರೀ ಚನ್ನವೀರೇಶ್ವರ ದೇವಸ್ಥಾನ, ಕೈಲಾಸಪೇಟೆ, ತಾಳಿಕೋಟಿ ಶ್ರಾವಣ ಮಾಸದ ನಿಮಿತ್ತ ಮಹಾಭಿಷೇಕ ಹಾಗೂ ಮಹಾಪೂಜೆ ಶ್ರೀ ಅಂಬಾಭವಾನಿ ಗುಡಿಯಿಂದ ಚನ್ನವೀರೇಶ್ವರ ದೇವಸ್ಥಾನವರೆಗೆ ಸುಮಂಗಲರ ಕುಂಭಮೇಳ ಮೆರವಣಿಗೆ ಅತಿ ವಿಜೃಂಭಣೆಯಿಂದ ದೇವಸ್ಥಾನಕ್ಕೆ ಆಗಮಿಸಿದರು. ಶ್ರೀ ಪರಮ ಪೂಜ್ಯ ಕಾಶಿನಾಥ್ ಸ್ವಾಮೀಜಿ ಗುಳೇದಗುಡ್ಡ ಹಾಗೂ ತಾಳಿಕೋಟೆಯ ಶ್ರೀ ಖಾಸ್ಗತೇಶ್ವರ ಮಠ ಶ್ರೀ ಸಿದ್ಧಲಿಂಗ ದೇವರು ಇವರ ನೇತೃತ್ವದಲ್ಲಿ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಮುರುಗೇಶ್ ಸರ್ಶೆಟ್ಟಿ, ಅಶೋಕ್ ಸರ್ಶೆಟ್ಟಿ, ಚಂದ್ರಶೇಖರ್ ಸರ್ಶೆಟ್ಟಿ, ಪ್ರಕಾಶ್ ಸರ್ಶೆಟ್ಟಿ, ಮಾರುತಿ ಸರ್ಶೆಟ್ಟಿ, ಮಾಂತೇಶ ಸರ್ಶೆಟ್ಟಿ, ಪ್ರಭು ಸರ್ಶೆಟ್ಟಿ, ವಿರೂಪಾಕ್ಷ ಸರ್ಶೆಟ್ಟಿ, ಚನ್ನಬಸಪ್ಪ ಸರ್ಶೆಟ್ಟಿ, ಶಶಿಧರ್ ಸರ್ಶೆಟ್ಟಿ, ಮಹೇಶ್ ಸರ್ಶೆಟ್ಟಿ, ಈರಣ್ಣ ಕಲಬುರ್ಗಿ, ಶ್ರೀ ಗಂಗಾಧರ ಕಸ್ತೂರಿ ವಕೀಲರು, ಶ್ರೀ ರಮೇಶ್ ಸಾಲಂಕಿ, ವೀರೇಶ ಜಗಜಿಣಿ, ವೀರೇಶ ಜಗಜಿಣಿ, ವಿವೇಕ ಜಿಗಜಿಣಿ, ಸಂತೋಷ್ ಜಿಗಜಿಣಿ, ಮುದ್ಕಪ್ಪ ಪೂಜಾರಿ, ಪರಶುರಾಮ್ ಅಂಡರ್ಗಲ್, ವಿನೋದ್ ಕಾಡಾಪುರ್, ಹಲವಾರು ಮುಖಂಡರು, ಯುವಕರು, ಮಹಿಳೆಯರು ಭಾಗವಹಿಸಿದ್ದರು. DMS voice Talikote, ನಿಮ್ಮದೇ ಧ್ವನಿ.